Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಲಾಲ್ ಕಿತಾಬ್ ಅದ್ಭುತ ಉಪಾಯ. ಇದನ್ನ ಮಾಡಿದ್ರೆ ನೌಕರಿ ವ್ಯಾಪಾರದಲ್ಲಿರುವ ಎಲ್ಲಾ ಕಷ್ಟಗಳು ಮಾಯವಾಗುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಪ್ರತಿಯೊಬ್ಬ ಮನುಷ್ಯ ಜೀವನದಲ್ಲಿ ಕಷ್ಟವೇ ಇರಬಾರದು ಅಂತ ಅನ್ಕೊಳ್ಳೋದು ಸಹಜ. ಆದ್ರೆ ಜೀವನದಲ್ಲಿ ಆ ಥರದ ಕಷ್ಟಗಳು ಇರುತ್ತೆ, ಹಾಗೇನೇ ಸುಖವೂ ಕೂಡ ಇದ್ದೇ ಇರುತ್ತೆ. ಈ ಕಷ್ಟಗಳಿವೆಯಲ್ವಾ, ಇದು ದಿನದಿಂದ ದಿನಕ್ಕೆ ಬೆಟ್ಟದಂತೆ ಬೆಳೀತಾ ಹೋದ್ರೆ ಏನ್ ಮಾಡ್ತೀರಾ? ಸಹಜವಾಗಿ ಕಂಗಾಲಾಗಿ ಹೋಗ್ಬಿಡ್ತಾರೆ. ಅದರಲ್ಲೂ ಕೆಲಸ ಮಾಡೋ ಸ್ಥಳದಲ್ಲಿ ನೆಮ್ಮದಿ ಇರಬೇಕು. ಹಾಗಿದ್ದಾಗ್ಲೇ ಜೀವನದಲ್ಲಿ ಯಶಸ್ಸು ಸಿಗತ್ತೆ, ಹಾಗೆಯೇ ಕೈತುಂಬ ದುಡ್ಡು ಕೂಡ ಸಿಗತ್ತೆ. ಅದೇ ನೆಮ್ಮದಿನೇ ಇಲ್ಲ ಅಂತಾದ್ರೆ ಕೆಲಸವನ್ನ ಮನಸ್ಸಿನಿಂದ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಇದರಿಂದ ಆಗುವಂಥ ದೊಡ್ಡ ನಷ್ಟ ಏನು ಅಂತಂದ್ರೆ ಕೈಯಲ್ಲಿರುವಂಥ ಕೆಲಸವನ್ನೇ ಕಳ್ಕೊಳ್ಬೇಕಾಗತ್ತೆ. ನೀವು ವ್ಯಾಪಾರಿಗಳೇ ಆಗಿರಬಹುದು, ಉದ್ಯಮಿಯೇ ಆಗಿರಬಹುದು, ಇಲ್ಲ ಯಾವುದಾದ್ರೂ ಕಂಪನಿಯ ಉದ್ಯೋಗಿಯೇ ಆಗಿರಬಹುದು. ನಿಮ್ಮ ಪ್ರತಿನಿತ್ಯದ ಕೆಲಸ ನಿರರ್ಗಳವಾಗಿರಬೇಕು. ನಿಮ್ಮ ಕೆಲಸಕ್ಕೆ ಯಾವುದೇ ಸಮಸ್ಯೆಗಳು ಆಗ್ಬಾರದು. ಜೊತೆಗೆ ನಿಮ್ಮ ಮೇಲಿನ ಅಧಿಕಾರಿ ನಿಮಗೆ ಕಿರಿಕ್ ಕೊಡಬಾರದು ಅಂತಂದ್ರೆ ನೀವು ನಾವು ಹೇಳುವಂತಹ ಈ ಕೆಲ ಉಪಾಯಗಳನ್ನ ಮಾಡಬೇಕು. ಈ ಉಪಾಯಗಳು ಅಂತಿಂತಹ ಉಪಾಯಗಳಲ್ಲ, ಲಾಲ್ ಕಿತಾಬ್ನಲ್ಲಿ ಉಲ್ಲೇಖ ಮಾಡಿರುವಂತಹ ಉಪಾಯಗಳು. ಇವುಗಳನ್ನ ಮಾಡಿ ನೋಡಿ, ಆಗ ನಿಮ್ಮ ಜೀವನ ಹಾಗೂ ಉದ್ಯೋಗದಲ್ಲಿರುವಂತಹ ಕಷ್ಟಗಳೆಲ್ಲವೂ ಒಂದೊಂದಾಗಿ ದೂರವಾಗ್ತಾ ಹೋಗುತ್ತೆ. ಆ ಉಪಾಯಗಳು ಏನೇನು ಹಾಗೂ ಈ ಲಾಲ್ ಕಿತಾಬ್ ಅಂದ್ರೆ ಏನು, ಅದನ್ನ ಬರ್ದಿರೋರು ಯಾರು ಅನ್ನೋ ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿದೆ. ಆದ್ರಿಂದ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೊದಲಿಗೆ ಈ ಲಾಲ್ ಕಿತಾಬ್ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಹೆಸರೇ ಹೇಳುವಂತೆ ಈ ಪುಸ್ತಕ ಕೆಂಪು ಬಣ್ಣದಲ್ಲಿರುವಂಥ ಪುಸ್ತಕ. ಇದು ಜ್ಯೋತಿಷ್ಯಗಳು ಬರೆದಿರುವಂಥ ಚಮತ್ಕಾರಿ ಪುಸ್ತಕ. ಇದರಲ್ಲಿ ಜ್ಯೋತಿಷ್ಯ, ಹಸ್ತಸಾಮುದ್ರಿಕ, ವಾಸ್ತುಶಾಸ್ತ್ರ, ಸಂಖ್ಯಾಶಾಸ್ತ್ರ, ವೇದಿಕಶಾಸ್ತ್ರ ಸೇರಿದಂತೆ ಪಂಚಶಾಸ್ತ್ರಗಳ ಮಾಹಿತಿ ಇರುವಂಥ ಪುಸ್ತಕ. ಇದನ್ನ ಹತ್ತೊಂಬತ್ತನೇ ಶತಮಾನದಲ್ಲಿ ಪಂಡಿತ್ ರೂಪ್ಚಂದ್ ಜೋಶಿಯವರು ಬರೆದಿದ್ರು. ಅಚ್ಚರಿ ಸಂಗತಿ ಏನು ಅಂತಂದ್ರೆ ಈ ಪುಸ್ತಕವನ್ನ ಉರ್ದು ಭಾಷೆಯಲ್ಲಿ ಬರೆದಿಡಲಾಗಿದೆ.
ಪುರಾಣದ ಕಥೆಯಲ್ಲಿ ಈ ಲಾಲ ಕಿತಾಬ್ ಪುಸ್ತಕದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಅಲ್ಲದೆ ಪಾಂಡವರು ಸರ್ವಸ್ವವನ್ನೂ ತೊರೆದು ವನವಾಸಕ್ಕೆ ಹೋದಾಗ ಅಲ್ಲಿ ಅವರಿಗೆ ಅಜೀರ್ಣ, ಕೆಮ್ಮು, ಜ್ವರ ಹೀಗೆ ಆರೋಗ್ಯದ ಸಮಸ್ಯೆಗಳು ಕಾಣಿಸ್ಕೊಂಡಾಗ ಚಿಕಿತ್ಸೆಗೆ ಏನೇನು ಔಷಧಿಗಳನ್ನ ಬಳಸ್ತಾ ಇದ್ರೋ ಅವುಗಳು ಈ ಪುಸ್ತಕದಲ್ಲಿ ಉಲ್ಲೇಖ ಆಗಿರುವಂತಹ ಔಷಧಿಗಳೇ. ಹಾಗೆಯೇ ರಾವಣನು ತನ್ನ ಇಚ್ಛೆಯಂತೆ ಎಲ್ಲಾ ಗ್ರಹಗಳನ್ನು ತನ್ನ ವಶದಲ್ಲಿಟ್ಕೊಳ್ಳೋದಕ್ಕೆ ನೋಡಿದಾಗ ಈ ಪುಸ್ತಕದಲ್ಲಿ ಬರೆದಿರುವಂತಹ ರಹಸ್ಯಮಯ ಉಪಾಯಗಳನ್ನ ಬಳಸಿದ್ರಂತೆ. ಆದ್ರೆ ರಾಮನ ಜೊತೆಗೆ ಯುದ್ಧ ಮಾಡುವಾಗ ಈ ಪುಸ್ತಕವನ್ನ ರಾವಣ ಕಳ್ಕೊಂಡಿದ್ದಾನೆ. ಆಧುನಿಕ ಕಾಲದ ಅರಬ್ರ ಕೈಗೆ ಈ ಪುಸ್ತಕ ಸಿಕ್ಕಿದೆ. ಹೀಗೆ ಒಬ್ಬರ ಕೈಯಿಂದ ಒಬ್ಬರ ಕೈಗೆ ಹೋಗಿದೆ. ಈಗ ಇದೇ ಪುಸ್ತಕದಲ್ಲಿ ಬರೆದಿರುವಂತಹ ಕೆಲ ಮುಖ್ಯ ಉಪಾಯಗಳನ್ನ ನಿಮಗೆ ಹೇಳ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ನಿಮ್ಮ ಕೆಲಸದ ವಿಚಾರದಲ್ಲಿ ಸಮಸ್ಯೆಗಳಾಗ್ತಾ ಇದ್ರೆ ಹಾಗೂ ವ್ಯಾಪಾರದಲ್ಲಿ ನಷ್ಟವನ್ನ ಅನುಭವಿಸ್ತಾ ಇದ್ರೆ ಈ ಸರಳವಾದ ಉಪಾಯವನ್ನ ನೀವು ಮನೆಯಲ್ಲೇ ಇದ್ದು ಮಾಡ್ನೋಡಿ. ಕಷ್ಟಗಳು ಬೇರು ಸಮೇತ ನಾಶವಾಗೋಗ್ಬಿಡುತ್ತೆ. ಆ ಉಪಾಯ ಏನು ಅನ್ನೋದನ್ನ ತಿಳ್ಕೊಳ್ಳೋ ಮುನ್ನ ಇನ್ನೊಂದು ಮುಖ್ಯವಾದ ವಿಷಯವನ್ನ ನೀವು ತಿಳ್ಕೊಳ್ಬೇಕು. ಅದೇನು ಅಂತಂದ್ರೆ, ನಾವು ಹೇಳುವಂಥ ಈ ಉಪಾಯವನ್ನ ಚಾಚೂ ತಪ್ಪದೆ ಮಾಡಬೇಕು. ಇಲ್ಲವಾದಲ್ಲಿ ನಿಮ್ಮ ಸಮಸ್ಯೆಗಳು ಇನ್ನಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ಮೊದಲ ಉಪಾಯ ಏನು ಅಂತಂದ್ರೆ, ನೀವು ಸೂರ್ಯೋದಯದ ಸಮಯದಲ್ಲಿ ಎದ್ದು ಸ್ನಾನ ಮಾಡ್ಕೊಂಡ್ಬಿಡಿ. ಆ ನಂತರ ದೇವರ ಮುಂದೆ ದೀಪವನ್ನ ಹಚ್ಚಿ. ಆ ನಂತರ ಒಂದು ತಂಬಿಗೆಯನ್ನ ತಗೊಂಡು ಅದರಲ್ಲಿ ನೀರನ್ನ ತುಂಬಿಕೊಂಡು ಸೂರ್ಯದೇವನಿಗೆ ಜಲವನ್ನ ಅರ್ಪಿಸ್ಬೇಕು. ಕೆಲಸದ ವಿಚಾರದಲ್ಲಿ ಸೂರ್ಯದೇವನ ಆಶೀರ್ವಾದ ಇದ್ದೇ ಇರಬೇಕು. ಆಗ್ಲೇ ಯಾವುದೇ ಸಮಸ್ಯೆಗಳು ಇಲ್ಲದೆ ಎಲ್ಲ ಕೆಲಸಗಳು ಸಲೀಸಾಗಿ ಸಾಗ್ತಾ ಹೋಗುತ್ತೆ. ಆದ್ರಿಂದ ಸೂರ್ಯದೇವನಿಗೆ ನಿಮ್ಮ ಕಷ್ಟವನ್ನ ಹೇಳ್ಕೊಂಡು ಜಲವನ್ನ ಅರ್ಪಿಸ್ಬೇಕು. ಹೀಗೆ ಜಲ ಅರ್ಪಿಸೋ ಮುನ್ನ ನೀವು ಪೂರ್ವ ದಿಕ್ಕಿನತ್ತ ಮುಖ ಮಾಡಬೇಕು. ಈ ಜಲ ಅರ್ಪಿಸೋದಕ್ಕೆ ಶ್ರೇಷ್ಠವಾದ ಸಮಯ ಅಂತಂದ್ರೆ ಸೂರ್ಯೋದಯ ಆದ ಮೂವತ್ತರಿಂದ ಐವತ್ತು ನಿಮಿಷಗಳ ಒಳಗೆ ಮಾಡಿದ್ರೆ ಉತ್ತಮ. ಇದೇ ಲಾಲ ಕಿತಾಬ್ ಪುಸ್ತಕದಲ್ಲಿ ಹೀಗೆ ಜಲವನ್ನ ಅರ್ಪಿಸುವಾಗ ಒಂದು ಶಕ್ತಿಶಾಲಿ ಮಂತ್ರವನ್ನ ಹೇಳಬೇಕು ಅಂತ ಹೇಳಿದ್ದಾರೆ. ಆ ಮಂತ್ರ ಯಾವುದು ಅಂತಂದ್ರೆ ಓಂ ಗೃಣಿಹಿ ಸೂರ್ಯಾಯ ನಮಃ. ಈ ಮಂತ್ರವನ್ನ ನೂರ ಎಂಟು ಬಾರಿ ಹೇಳಬೇಕು. ಈ ಉಪಾಯವನ್ನ ನೀವು ಆರಂಭಿಸಿದ್ರೆ ಮೂವತ್ತು ದಿನ ನಿರಂತರವಾಗಿ ಮಾಡಬೇಕು. ಮಹಿಳೆಯರು ಮುಟ್ಟಾದ ಸಮಯದಲ್ಲಿ ಈ ಉಪಾಯವನ್ನ ಮಾಡದೇ ಇರೋದು ಒಳ್ಳೆಯದು. ಇನ್ನು ಯಾವುದಾದ್ರೂ ಕೆಲಸ ಮಾಡುವಾಗ ಆ ಕೆಲಸ ಮುಂದೆ ಹೋಗದೇ ಇದ್ರೆ ಅಥವಾ ವ್ಯಾಪಾರದಲ್ಲಿ ಯಾವುದೇ ರೀತಿಯಲ್ಲೂ ಲಾಭ ಆಗದೇ ಇದ್ದಲ್ಲಿ ಲಾಲ್ ಕಿತಾಬ್ನಲ್ಲಿ ಹೇಳಿರುವಂತಹ ಈ ಉಪಾಯವನ್ನ ಮಾಡಿ. ಇದು ಕೂಡ ತುಂಬಾ ಸುಲಭವಾದ ಉಪಾಯ. ಅದೇನು ಅಂತಂದ್ರೆ, ಪ್ರತಿನಿತ್ಯ ಹನುಮಾನ್ ಚಾಲೀಸವನ್ನ ಶ್ರದ್ಧೆ ಭಕ್ತಿಯಿಂದ ಓದಿ. ಮಂಗಳವಾರದಿಂದ ಹನುಮಾನ್ ಚಾಲೀಸ ಓದೋದಕ್ಕೆ ಆರಂಭಿಸಿ ಹಾಗೂ ಒಮ್ಮೆ ಆರಂಭಿಸಿದ ಮೇಲೆ ನಲವತ್ಮೂರು ದಿನಗಳವರೆಗೆ ನಿರಂತರವಾಗಿ ಓದಬೇಕು. ಹೆಣ್ಣುಮಕ್ಕಳು ಮುಟ್ಟಿನ ದಿನದಂದು ಓದಬೇಡಿ. ಮುಟ್ಟಿನ ದಿನಗಳು ಮುಗಿದ ನಂತರ ಓದೋದನ್ನ ಮುಂದುವರಿಸಿ.
ಈ ಎರಡು ಉಪಾಯಗಳನ್ನ ಮಾಡೋದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ಉಪಾಯವನ್ನ ನೀವು ತಪ್ಪದೆ ಮಾಡಲೇಬೇಕು. ಆ ಉಪಾಯ ಕೆಲಸದಲ್ಲಿ ಪದೇ ಪದೇ ವಿಘ್ನಗಳು ಎದುರಾಗದಂತೆ ನೋಡ್ಕೊಳ್ಳುತ್ತೆ. ವಿಘ್ನಗಳು ಎದುರಾಗ್ತಾ ಇದೆ ಅಂತಂದ್ರೆ ವಿಘ್ನನಾಶಕನನ್ನ ಪೂಜಿಸೋದಕ್ಕಿಂತ ಇನ್ನೊಂದು ಶ್ರೇಷ್ಠವಾದ ಮಾರ್ಗ ಮತ್ತೊಂದಿಲ್ಲ. ಪ್ರತಿನಿತ್ಯ ವಿಘ್ನನಾಶಕ ಅಂದ್ರೆ ಗಣೇಶನನ್ನ ಪೂಜಿಸಿ. ಹಾಗೆಯೇ ದಿನಕ್ಕೆ ಏನಿಲ್ಲ ಅಂತಂದ್ರೂ ಒಂಬತ್ತು ಬಾರಿ ಈ ಬೀಜ ಮಂತ್ರವನ್ನ ಹೇಳಿ. ಆ ಮಂತ್ರ ಯಾವುದು ಅಂತಂದ್ರೆ ಓಂ ಗಂ ಗಣಪತೇ ನಮಃ. ಈ ಸುಲಭವಾದ ಉಪಾಯಗಳನ್ನ ಇಲ್ಲಿವರೆಗೆ ಯಾರ್ಯಾರು ಮಾಡಿದ್ದಾರೋ ಅವರಿಗೆಲ್ಲ ಪರಿಹಾರ ಸಿಕ್ಕಿದೆ. ನೀವು ಕೂಡ ತಪ್ಪದೆ ಮಾಡಿ, ಎಲ್ಲ ಕಷ್ಟಗಳಿಂದ ಮುಕ್ತರಾಗಿ. ವೀಕ್ಷಕರೇ, ನೋಡಿದ್ರಲ್ವಾ lal kitab ಅದ್ಭುತ ಉಪಾಯ. ಇದನ್ನ ಮಾಡಿದ್ರೆ ನೌಕರಿ ವ್ಯಾಪಾರದಲ್ಲಿರುವಂಥ ಎಲ್ಲ ಕಷ್ಟಗಳು ಮಾಯವಾಗುತ್ತೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. jeeth media network ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. jeeth media network ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. jeeth media network ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.